ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸುವ ಉದ್ದೇಶಕ್ಕಾಗಿ ಕೆಂಪು ಕಲ್ಲು ಸಾಗಾಟಕ್ಕೂ ರಾಜ್ಯದನ್ನ ಹೆಚ್ಚಿಸಿ ಸರ್ಕಾರ ಜನಸಾಮಾನ್ಯರ ಬದುಕನ್ನ ದುಸ್ತರವನ್ನಾಗಿಸಿದೆ. ಸ್ಪೀಕರ್ ಯುಟಿ ಖಾದರ್ ಮತ್ತು ಜಿಲ್ಲೆಯ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಅವರ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಇವತ್ತು ಜಿಲ್ಲೆಯ ಬಡವರು, ದುಡಿಯುವ ವರ್ಗದವರು ಕೆಲಸವಿಲ್ಲದೆ ಕಂಗಾಲಾಗಿದ್ದಾರೆ. ಕೆಂಪು ಕಲ್ಲು ಮತ್ತು ಮರಳಿನ ಪರವಾನಗಿಯನ್ನ ಏಕಾಏಕಿ ತಡೆ ಹಿಡಿಯುವ ಮೂಲಕ ಜಿಲ್ಲೆಯ ಅಭಿವೃದ್ಧಿಯನ್ನ ಕುಂಠಿತಗೊಳಿಸುವ ಕಾರ್ಯವನ್ನ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಮಾಡಿದೆ ಎಂದು ಬಿಜೆಪಿ ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಹೇಳಿದರು. ಜಿಲ್ಲೆಯಲ್ಲಿ ತಲೆದೂರಿರುವಂತಹ ಕೆಂಪು ಕಲ್ಲು ಮತ್ತು ಮರಳು ಅಭಾವದ ಸಮಸ್ಯೆಗಳನ್ನ ಪರಿಹರಿಸದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವೈಫಲ್ಯವನ್ನ ಖಂಡಿಸಿ ಬಿಜೆಪಿ ಮಂಗಳೂರು ಮಂಡಲದ ವತಿಯಿಂದ ತೊಕ್ಕೊಟ್ಟಿನ ಫ್ಲೈಓವರ್ ಕೆಳಗಡೆ ಸೋಮವಾರದಂದು ನಡೆದ ಪ್ರತಿಭಟನೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ದಿವಾಳಿಯ ಅಂಚಿನಲ್ಲಿರುವ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳಿಗೆ ಹಣ ಹೊಂದಿಸಲು ಬಡವರ ಹೊಟ್ಟೆಗೆ ಹೊಡೆದಿದೆ. ಕೆಂಪು ಕಲ್ಲನ್ನ ಅಧಿಕಾರಿಗಳು ಗಣಿಗಾರಿಕೆಯ ಪಟ್ಟಿಗೆ ಸೇರಿಸಿದ ಪರಿಣಾಮ ಇವತ್ತು ಕೋರೆಗಳಲ್ಲಿ ಯಾವುದೇ ರೀತಿಯ ಕೆಲಸ ನಿರ್ವಹಿಸದಂತಾಗಿದೆ. ಪರಿಣಾಮ ಮೂವತ್ತ ಎರಡು ರೂಪಾಯಿಗೆ ಸಿಗುವ ಕೆಂಪು ಕಲ್ಲಿನ ದರ ಐವತ್ತ ಎರಡು ರೂಪಾಯಿಗೆ ಏರಿಕೆಯಾಗುವಂತಿದೆ. ಈ ಸಮಸ್ಯೆ ಪರಿಹಾರ ಮಾಡುವ ಯೋಜನೆಯಡಿ ಅಧಿಕಾರಿಗಳಿಗೆ ಒತ್ತಡ ತರುವ ಕೆಲಸವನ್ನ ಅನೇಕ ಬಾರಿ ಮಾಡಲಾಗಿದೆ. ಸರ್ಕಾರ ಮಾತ್ರ ಇದು ಯಾವುದನ್ನ ಪರಿಗಣಿಸದೆ ಜನವಿರೋಧಿ ನೀತಿ ಅನುಸರಿಸಿದೆ. ಪರವಾನಗಿಯ ನೆಪದಲ್ಲಿ ಸಾಂಪ್ರದಾಯಿಕ ಮರಳುಗಾರಿಕೆಗೂ ಅಧಿಕಾರಿಗಳಿಗೂ ಅವಕಾಶ ಕೊಡದ ಪರಿಣಾಮ ನೆರೆ ಬಂದು ರೈತರು ಕೃಷಿ ಮಾಡಲು ಸಂಕಷ್ಟ ಎದುರಿಸುವಂತಾಗಿದೆ. ಮುಂದಿನ ದಿವಸಗಳಲ್ಲೂ ಜನಸಾಮಾನ್ಯನಿಗೆ ಶಕ್ತಿ ನೀಡುವ ಕಾರ್ಯವನ್ನ ಬಿಜೆಪಿ ಮಾಡ್ತಿದೆ. ಆದಷ್ಟು ಶೀಘ್ರನೇ ಕೆಂಪು ಕಲ್ಲು ಮತ್ತು ಮರಳುಗಾರಿಕೆಗೆ ಹೇರಿರುವ ಕಾನೂನನ್ನ ಸರ್ಕಾರ ಸಡಿಲಗೊಳಿಸಬೇಕೆಂದು ಆಗ್ರಹಿಸಿದ್ರು. ಬಿಜೆಪಿ ಮಂಡಲ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ರವಿ ರೈ ಪಜೀರು ಮಾತನಾಡಿ, ಕೆಂಪು ಕಲ್ಲು ತೆಗೆಯಲು ತ್ರೀ ಎಯಲ್ಲಿ ಪರವಾನಗಿ ಪಡೆಯಲು ತುಂಬಾ ಕಷ್ಟ ಇದೆ. ಪರವಾನಗಿ ಸಿಗಬೇಕಾದ್ರೆ ಉದ್ಯಮಿಯು ಐವತ್ತು ಸೆನ್ಸ್ ಜಮೀನಿನಲ್ಲಿ ಸುಮಾರು ಎರಡು ಸಾವಿರ ಮೆಟ್ರಿಕ್ ಟನ್ ಕೆಂಪು ಮುರ ಇಟ್ಟಿಗೆ ಸಿಗಬಹುದೆಂಬ ಅಂದಾಜು ಲೆಕ್ಕ ಅಧಿಕಾರಿಗಳಿಗೆ ನೀಡಿ ಅದಕ್ಕೆ ಸುಮಾರು ಎಪ್ಪತ್ತು ಶೇಕಡ ಅಂದ್ರೆ ಐವತ್ತು ಸೆನ್ಸ್ ಜಾಗಕ್ಕೆ ಮೂರು ಪಾಯಿಂಟ್ ಎಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಮುಂಗಡವಾಗಿ ಪಾವತಿಸಬೇಕಾಗ್ತದೆ. ಇಷ್ಟೊಂದು ಹಣ ಮತ್ತು ಸಂಬಂಧಪಟ್ಟ ದಾಖಲೆ ಒದಗಿಸಲು ತುಂಬಾ ಕಷ್ಟ ಮತ್ತು ಅದಕ್ಕೆ ಸಾಕಷ್ಟು ಸಮಯ ವ್ಯಯವಾಗ್ತದೆ. ಇಷ್ಟೆಲ್ಲ ಮಾಡಿಯೂ ಆ ಜಾಗದಲ್ಲಿ ಗುಣಮಟ್ಟದ ಮುರ ಇಟ್ಟಿಗೆ ಸಿಗದಿದ್ರೆ ಕೋರೆ ಉದ್ಯಮಿ ನಷ್ಟ ಅನುಭವಿಸ್ತಾನೆ. ಸರ್ಕಾರವು ಕಾರ್ಮಿಕರ ಅನ್ನದ ಬಟ್ಟಲಿಗೆ ಹಾಕಿರುವ ಕಲ್ಲನ್ನ ಶೀಘ್ರವೇ ತೆರವುಗೊಳಿಸಬೇಕೆಂದು ಅವರು ಆಗ್ರಹಿಸಿದ್ರು. ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಉಳ್ಳಿದೊಟ್ಟು ಮತ್ತು ಕ್ಷೇತ್ರಾಧ್ಯಕ್ಷರಾದ ಜಗದೀಶ್ ಆಲ್ವ ಕುವೇತಬೈಲ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದರು. ಹಿರಿಯ ಮುಖಂಡರಾದ ಟಿಜಿ ರಾಜಾರಾಮ್ ಭಟ್, ಸೀತಾರಾಮ್ ಬಂಗೇರ, ಲಲಿತಾ ಸುಂದರ್, ಸಂತೋಷ್ ಕುಮಾರ್ ರೈ ಬೋಳ್ಯಾರ್, ಮಂಗಳೂರು ಮಂಡಲ ಉಪಾಧ್ಯಕ್ಷರುಗಳಾದ ರವಿಶಂಕರ್ ಸೋಮೇಶ್ವರ, ಸುರೇಶ್ ಆಲ್ವ ಸಾಂತ್ಯಾಗುತ್ತು, ಸುಮನಾ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿಗಳಾದ ಮೋಹನ್ ರಾಜ್ ಕೆಆರ್, ದಯಾನಂದ್ ತೊಕ್ಕೊಟ್ಟು, ಕಾರ್ಯದರ್ಶಿ ರಮೇಶ್ ಬೆದ್ರುಳಿಕೆ, ಮಂಡಲ ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಮಾಧವಿ ಉಳ್ಳಾಲ್, ಯುವ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷರಾದ ನಿಶಾಂತ್ ಪೂಜಾರಿ, ಮಂಡಲಾಧ್ಯಕ್ಷರಾದ ಮುರಳಿ ಕೊಣಾಜೆ, ಕೋಟೆಕಾರ್ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ದಿವ್ಯಾ ಸತೀಶ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಉದಯ್ ಕುಮಾರ್ ಶೆಟ್ಟಿ, ಸೋಮೇಶ್ವರ ಪುರಸಭಾ ಸದಸ್ಯರಾದ ಮನೋಜ್ ಕಟ್ಟೆಮನೆ, ಸಪ್ನಾ ಶೆಟ್ಟಿ, ಹರೀಶ್ ಕುಂಪಲ, ಪ್ರಮುಖರಾದ ಜಯಶ್ರೀ ಕರ್ಕೇರ, ಸತೀಶ್ ಕರ್ಕೇರ, ಮನೋಜ್ ನಾಣ್ಯ, ಹೇಮಂತ್ ಶೆಟ್ಟಿ, ಹರೀಶ್ ಅಂಬ್ಲಮೊಗರು, ಧನಲಕ್ಷ್ಮಿ ಗಟ್ಟಿ, ಜೀವನ್ ಕುಮಾರ್ ಕೆರೆಬೈಲು ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.
ಸಮಸ್ಯೆಯಿಂದಾಗಿ ಉದ್ಭವವಾಗಿರತಕ್ಕಂತಹ ಗಂಭೀರವಾಗಿರತಕ್ಕಂತಹ ಜನವಿರೋಧಿ ಧೋರಣೆಯ, ಕರ್ನಾಟಕ ಸರ್ಕಾರದ ಜನದ ವಿರೋಧಿ ಧೋರಣೆಯ ವಿರುದ್ಧ ಇವತ್ತು ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಇವತ್ತು ನಡೆಯತಕ್ಕಂತಹ ಈ ಪ್ರತಿಭಟನೆಯಲ್ಲಿ ಉಪಸ್ಥಿತರಿರತಕ್ಕಂತಹ ಉಳ್ಳಾಲ ಮಂಡಲದ ಅಧ್ಯಕ್ಷರಾಗಿರುವಂತಹ ಜಗದೀಶ್ ಆಳ್ವರವರೇ, ಹಿರಿಯರಾಗಿರ್ತಕ್ಕಂತಹ ರವೀಂದ್ರ ಶೆಟ್ಟಿ ಅವರೇ, ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರುಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರತಕ್ಕಂತಹ ಸಜ್ಜನ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಎರಡು ವರ್ಷಗಳಲ್ಲಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನುವಂತಹ ಯೋಜನೆಯಡಿಯಲ್ಲಿ ಐದು ಗ್ಯಾರಂಟಿಗಳನ್ನ ತಂದಿರತಕ್ಕಂತಹ ಕಾರಣಕ್ಕೋಸ್ಕರ ಇವತ್ತು ಸರ್ಕಾರ ದಿವಾಳಿಯ ಅಂಚಿನಲ್ಲಿ ಬಂದು ನಿಂತಿದೆ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಆ ಐದು ಯೋಜನೆಗಳನ್ನ, ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡಿ ಅದನ್ನ ಕಾರ್ಯಗತಗೊಳಿಸುವುದಕ್ಕೋಸ್ಕರ ಜನರ ಮೇಲೆ ಬೇರೆ ಬೇರೆ ತೆರಿಗೆಗಳನ್ನ ಹಾಕುತ್ತಾ ಜನಸಾಮಾನ್ಯರ ಬದುಕನ್ನ ಇವತ್ತು ದುಸ್ತರವಾಗಿ ಆ ಹಂತಕ್ಕೆ ತಲುಪಿಸತಕ್ಕಂತಹ ವಾತಾವರಣವನ್ನ ನಿರ್ಮಾಣ ಮಾಡಿದ್ದಾರೆ. ಇವತ್ತು ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ದಿನೇಶ್ ಗುಂಡೂರಾವ್ ಅವರು, ಈ ಕ್ಷೇತ್ರವನ್ನು ಪ್ರತಿನಿಧಿಸತಕ್ಕಂತಹ ಸ್ಪೀಕರ್ ಖಾದರ್ ಅವರ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಬಡವರಿಗೆ, ದಕ್ಷಿಣ ಕನ್ನಡ ಜಿಲ್ಲೆಯ ದುಡಿಯುವ ಕೈಗಳಿಗೆ ಕೆಲಸ ಇಲ್ಲದಂತ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಕಲ್ಲು ಮತ್ತು ಹೊಯ್ಗೆಗಳಿಗೆ ಏಕಾಏಕಿಯಾಗಿ ಪರವಾನಗಿಗಳನ್ನ ನಿಲ್ಲಿಸತಕ್ಕಂತಹ ವ್ಯವಸ್ಥೆಯ ಮುಖಾಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯನ್ನ ಕುಂಠಿತ ಮಾಡತಕ್ಕಂತಹ ಕೆಲಸ ಕಾರ್ಯಗಳು ಇವತ್ತು ಸರ್ಕಾರದ ಕಡೆಯಿಂದ ಆಗಿದೆ. ಅದಕ್ಕೋಸ್ಕರ ಅನೇಕ ವೇದಿಕೆಗಳಲ್ಲಿ ಎರಡು ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅನ್ನುವಂತಹ ಯೋಜನೆಯಡಿಯಲ್ಲಿ ಭಾರತೀಯ ಜನತಾ ಪಕ್ಷದ ಜನಪ್ರತಿನಿಧಿಗಳು ಮತ್ತು ನಾಯಕರುಗಳು ಈ ಎರಡು ಸಮಸ್ಯೆಗಳನ್ನ ನಿವಾರಣೆ ಮಾಡಬೇಕು ಅನ್ನುವಂತಹ ಯೋಜನೆಯಡಿಯಲ್ಲಿ ಅಧಿಕಾರಿಗಳನ್ನ ಮಾತನಾಡತಕ್ಕಂತ ಮತ್ತು ಅಧಿಕಾರಿಗಳಿಗೆ ಒತ್ತಡ ತಕ್ಕ ತರುವಂತಹ ಕೆಲಸ ಕಾರ್ಯವನ್ನ ಮಾಡಿದ್ದಾರೆ. ಆದ್ರೆ ಇವತ್ತು ಸರ್ಕಾರ ಇದು ಯಾವುದನ್ನು ಕೂಡ ಪರಿಗಣನೆಗೆ ತಗೊಳ್ಳದೆ ಇವತ್ತು ಮರಳು ಮತ್ತು ಕೆಂಪು ಕಲ್ಲಿನ ಆ ಸರಬರಾಜನ್ನ ನಿಲ್ಲಿಸತಕ್ಕಂಥ ಪರವಾನಗಿಯನ್ನು ನೀಡದೆ ಅದನ್ನ ನಿಲ್ಲಿಸಿ ಇವತ್ತು ಕೂಲಿ ಕಾರ್ಮಿಕರಿಗೆ ಮತ್ತು ವಿಶೇಷವಾಗಿ ದುಡಿಯುವ ಕೈಗಳಿಗೆ ಕೆಲಸ ನೀಡದಂತಹ ವಾತಾವರಣವನ್ನ ನಿರ್ಮಾಣ ಮಾಡಿದ್ದಾರೆ. ಕೆಂಪು ಕಲ್ಲಿನ ಆ ಕೆಲಸ ಕಾರ್ಯವನ್ನ ಮಾಡತಕ್ಕಂತಹ ಸಂದರ್ಭದಲ್ಲಿ ಪರಿವ ಪರವಾನಗಿಗೆ ಹೋಗುವಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಅದನ್ನ ಗಣಿಗಾರಿಕೆಗೆ ಸೇರಿಸುವಂತಹ ವ್ಯವಸ್ಥೆಯನ್ನ ಮಾಡಿದ್ರು. ಅದರ ಪರಿಣಾಮ ಇವತ್ತು ಕೆಂಪು ಕಲ್ಲಿನ ಕೋರೆಗಳಲ್ಲಿ ಯಾವುದೇ ರೀತಿಯ ಕೆಲಸ ಕಾರ್ಯವನ್ನ ನಿರ್ವಹಿಸದಂತಹ ವಾತಾವರಣ ನಿರ್ಮಾಣ ಆಗಿರತಕ್ಕಂತಹ ಪರಿಣಾಮ ಮೂವತ್ತು ಮೂವತ್ತೆರಡಕ್ಕೆ ರೂಪಾಯಿಗೆ ಸಿಕ್ಕಿರತಕ್ಕಂತಹ ಕೆಂಪು ಕಲ್ಲು ಇವತ್ತು ಐವತ್ತ ಎರಡು ರೂಪಾಯಿಗೆ ಕೊಡುವಂತಹ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಭಾರತೀಯ ಜನತಾ ಪಕ್ಷ ಆಗ್ರಹ ಇರುವಂತದ್ದಿಷ್ಟೇ, ಆ ಕೆಂಪು ಕಲ್ಲಿನ ವಿಚಾರದಲ್ಲಿ ಗಣಿಗಾರಿಕೆ ವ್ಯವಸ್ಥೆಯಿಂದ ಕೆಂಪು ಕಲ್ಲನ್ನ ತೆಗಿಬೇಕು. ಇವತ್ತು ಒಂದು ಟನ್ನಿಗೆ ಸುಮಾರು ಇನ್ನೂರ ತೊಂಬತ್ತಾರು ರೂಪಾಯಿ ಹಾಕಿರ್ತಕ್ಕಂಥ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಬೇಕು ಅನ್ನತಕ್ಕಂಥ ಯೋಜನೆ ಅಡಿಯಲ್ಲಿ ಭಾರತೀಯ ಜನತಾ ಪಕ್ಷ ಇವತ್ತು ಅಧಿಕಾರಿಗಳನ್ನ, ಜಿಲ್ಲಾಧಿಕಾರಿಗಳನ್ನ ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತಾ ಇದೆ. ಎರಡನೇದಾಗಿ ಸಾಂಪ್ರದಾಯಿಕ ಮರಳುಗಾರಿಕೆಯನ್ನ ಇವತ್ತು ನಿಲ್ಲಿಸತಕ್ಕಂಥ ಪರವಾನಗಿಯ ಹೆಸರಿನಲ್ಲಿ ಆ ಸಾಂಪ್ರದಾಯಿಕ ಮರಳು ಮರಳುಗಾರಿಕೆಗೂ ಕೂಡ ಅವಕಾಶವನ್ನ ನೀಡದೆ ಇವತ್ತು ಮಳೆಗಾಲದ ಸಂದರ್ಭದಲ್ಲಿ ಆ ಹೊಯ್ಗೆಯನ್ನ ತೆಗೆದಿರತಕ್ಕಂಥ ತೆಗೆಯದ ಕಾರಣಕ್ಕೋಸ್ಕರ ರೈತರಿಗೆ ಸಮಸ್ಯೆಯ ಉದ್ಭವವಾಗಿರ್ತಕ್ಕಂಥ ನೂರಾರು ಸಂಗತಿಗಳು ನಮ್ಮ ಕಣ್ಣ ಮುಂದೆ ಇದೆ. ಇವತ್ತು ಮಲೆನಾಡು ಮತ್ತು ಬಯಲು ಸೀಮೆಗೆ ಬೇರೆ ಬೇರೆ ಕಾನೂನುಗಳನ್ನ ತರಬೇಕು. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಇದನ್ನ ವೈಜ್ಞಾನಿಕವಾಗಿ ಈ ವ್ಯವಸ್ಥೆಯನ್ನ ಪರಿಗಣನೆ ಮಾಡಿ ಕಾನೂನನ್ನ ಸರಳಗೊಳಿಸಿ ದಕ್ಷಿಣ ಕನ್ನಡ ಜಿಲ್ಲೆಯ ದುಡಿಯುವ ಕೈಗಳಿಗೆ ಕೆಲಸವನ್ನ ಕೊಡಬೇಕು. ದುಸ್ತರವಾಗಿರ್ತಕ್ಕಂಥ ಬದುಕಿಗೆ ಹೊಸ ಚೈತನ್ಯವನ್ನ ಕೊಡತಕ್ಕಂಥ ಕೆಲಸ ಕಾರ್ಯವನ್ನ ಇವತ್ತು ಅಧಿಕಾರಿಗಳು ನೀಡಬೇಕು ಅಂತಕ್ಕಂಥ ಯೋಜನೆ ಅಡಿಯಲ್ಲಿ ಈ ದಿವಸದ ಪ್ರತಿಭಟನಾ ಕಾರ್ಯಕ್ರಮ ನಡೆದಿದೆ. ಮುಂದಿನ ದಿವಸದಲ್ಲಿಯೂ ಕೂಡ ಭಾರತೀಯ ಜನತಾ ಪಕ್ಷ ಜನಸಾಮಾನ್ಯರ ಬದುಕಿಗೆ ಶಕ್ತಿಯನ್ನು ಕೊಡತಕ್ಕಂಥ ವ್ಯವಸ್ಥೆ ಮತ್ತು ಸರ್ಕಾರದಿಂದ ಜನವಿರೋಧಿ ಧೋರಣೆಗಳು ನಡೆದಂತಹ ಸಂದರ್ಭದಲ್ಲಿ ಬೀದಿಗಿಳಿದು ಹೋರಾಟವನ್ನು ಮಾಡ್ತದೆ ಇರತಕ್ಕಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನೀಡುತ್ತಾ, ಈ ರೀತಿಯ ಧೋರಣೆಗಳನ್ನ ಬಿಟ್ಟು ಎರಡು ಕಲ್ಲು ಮತ್ತು ಮರಳುಗಾರಿಕೆಯ ಕಾನೂನನ್ನು ಸಡಿಲಗೊಳಿಸಿ ಮುಕ್ತ ಅವಕಾಶವನ್ನ ಎರಡು ಕಲ್ಲು ಮತ್ತು ಮರಳುಗಾರಿಕೆಗೆ ಅವಕಾಶವನ್ನ ಕೊಡಬೇಕು ಅನ್ನುವಂತಹ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇವತ್ತು ದಿವಾನ್.
ಅಂಚಿನಲ್ಲಿರ್ತಕ್ಕಂಥ ಈ ಸರ್ಕಾರಕ್ಕೆ ಈ ರೀತಿಯ ಬಡವರ ಹೊಟ್ಟೆಗೆ ಹೊಡೆಯುವಂತಹ ವ್ಯವಸ್ಥೆಯನ್ನ ಮಾಡಬಾರದು. ಇದಕ್ಕೆ ಮುಂದಿನ ದಿವಸದಲ್ಲಿ ಈ ವಿಚಾರದಲ್ಲಿ ಮತ್ತೆ ಕಾನೂನನ್ನ ಸಡಿಲಗೊಳಿಸಿ ವ್ಯವಸ್ಥೆಯನ್ನ ಮಾಡದಿದ್ರೆ ಇನ್ನಷ್ಟು ಉಗ್ರ ರೀತಿಯ ಹೋರಾಟವನ್ನ ಭಾರತೀಯ ಜನತಾ ಪಕ್ಷ ಮಾಡ್ತಾರೆ ಇರತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಈ ಕ್ಷೇತ್ರದ ಶಾಸಕರ ಒಂದು ಸ್ಪೀಕರ್ ಆಗಿರುವಂತಹ ಖಾದರ್ ಅವರು ಸುಳ್ಳು ಹೇಳುವುದನ್ನ ಬಿಟ್ಟು ಮತ್ತೆ ಈ ಭಾಗದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನಸಾಮಾನ್ಯರಿಗೆ ಆಗಿರತಕ್ಕಂತಹ ತೊಂದರೆಗಳ ಬಗ್ಗೆ ಯೋಚನೆಯನ್ನ ಮಾಡಬೇಕು ಮತ್ತು ಈ ಎರಡು ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅನ್ನುವಂತಹ ವಿನಂತಿಯನ್ನ ಮಾಡ್ತಾ, ಉಸ್ತುವಾರಿ ಸಚಿವರಿಗೂ ಕೂಡ ಇದು ಎಚ್ಚರಿಕೆಯ ಕರಗಂಟೆ ಆಗುತ್ತೆ. ಇದನ್ನ ಪರಿಹರಿಸದಿದ್ದರೆ ಮುಂದಿನ ದಿವಸದಲ್ಲಿ ಪಕ್ಷದ ಭಾರತೀಯ ಜನತಾ ಪಕ್ಷದ ಮುಖಾಂತರ ಬೇರೆ ಬೇರೆ ರೀತಿಯ ಹೋರಾಟಗಳನ್ನ ಮಾಡುವಂತಹ ಆ ವ್ಯವಸ್ಥೆಗಳು ಕೂಡ ನಿರ್ಮಾಣ ಆಗಬಹುದು ಅನ್ನುವಂತಹ ವಿಚಾರವನ್ನ ಉಲ್ಲೇಖ ಮಾಡ್ತಾ, ಹೊಸದಾಗಿ ಬಂದಿರತಕ್ಕಂತಹ ಡಿ ಸಿ ಅವರು, ನಮಗೆ ಅಧಿಕಾರಿಗಳ ಬಗ್ಗೆ ವಿಶೇಷವಾಗಿರತಕ್ಕಂತಹ ಗೌರವವಿದೆ. ಆದರೆ ಇದನ್ನ ವೈಜ್ಞಾನಿಕವಾಗಿ ಪರಿಶೀಲನೆ ಮಾಡಿ ಆಗಿರತಕ್ಕಂತಹ ಸಮಸ್ಯೆಗಳನ್ನ ಪರಿಹರಿಸತಕ್ಕಂತಹ ಜವಾಬ್ದಾರಿ ಕೂಡ ಜಿಲ್ಲಾಧಿಕಾರಿಗಳ ಮೇಲಿದೆ ಇರತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಮುಂದಿನ ದಿವಸದಲ್ಲಿ ಈ ರೀತಿಯ ಜನಸಾಮಾನ್ಯರಿಗೆ ತೊಂದರೆ ಆಗತಕ್ಕಂತಹ ಸಂದರ್ಭದಲ್ಲಿ ಸಾರ್ವಜನಿಕರ ಜೊತೆಗೆ ನಿಂತು ಭಾರತೀಯ ಜನತಾ ಪಕ್ಷ ನ್ಯಾಯವನ್ನ ಕೊಡ್ತದೆ ಇರತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಬಂದಿರತಕ್ಕಂತಹ ಎಲ್ಲರಿಗೂ ಕೂಡ ಮತ್ತೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಮುಂದಿನ ದಿವಸಗಳಲ್ಲಿ ಈ ರೀತಿಯ ಸರ್ಕಾರದ ಧೋರಣೆಗಳು ಯಾವುದಾದ್ರೂ ಇದ್ರೆ ಅದಕ್ಕೆ ಒಂದಾಗಿ ಒಟ್ಟಾಗಿ ನಾವೆಲ್ಲರೂ ಪ್ರತಿಭಟನೆಯನ್ನ ಮಾಡೋಣ ಅನ್ನತಕ್ಕಂಥ ಆಶಯದ ಜೊತೆಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ವಂದನೆಗಳು. ಪ್ರಮುಖ ಭಾಷಣವನ್ನು ಮಾಡಿದಂತ ಅರುಣ್ ಕುಮಾರ್ ಪುತ್ತರ್ ಪುತ್ತೂರ್ ಅವರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ ಧಿಕ್ಕಾರ, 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 ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ. ಮುಂದಕ್ಕೆ ಕೊನೆಯದಾಗಿ ನಮ್ಮನ್ನುದ್ದೇಶಿಸಿ ಮಂಡಲ ಅಧ್ಯಕ್ಷರಾದ ಜಗದೀಶ್ ಅವರು ಅಪ್ಪುವೆತ್ತಬೈಲ್ ಅವರು ಮಾತಾಡಬೇಕಂತ ಕೇಳ್ಕೊಳ್ತಿದ್ದೇನೆ.
ಬೋಲೋ ಭಾರತ್ ಮಾತಾ ಕಿ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ನಮ್ಮ ಪಕ್ಷದ ಹಿರಿಯ ನಾಯಕರಾದಂತಹ ಇವಾಗ ದಿಕ್ಸೂಚಿ ಭಾಷಣವನ್ನು ಮಾಡಿದಂತಹ ಅರುಣ್ ಪುತ್ತಿಲರವರೇ ಹಾಗೂ ಸೇರಿರುವ ಪಕ್ಷದ ಎಲ್ಲ ನಾಯಕರುಗಳೇ, ಅದೇ ರೀತಿ ಕಲ್ಲು ಮತ್ತು ಹೊಯ್ಗೆಯ ಮಾಲೀಕರಾದ ಎಲ್ಲ ಮಾಲಕರನ್ನು, ನೌಕರರನ್ನು, ಅದೇ ರೀತಿ ಪಕ್ಷಭೇದ ಮರೆತು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾದಂತಹ ಕೆಂಪುಕಲ್ಲು ಮತ್ತು ಹೊಯ್ಗೆಯ ಎಲ್ಲ ನೌಕರರನ್ನು, ಕಟ್ಟಡ ಕಾರ್ಮಿಕರನ್ನು, ಕಟ್ಟಡ ಗುತ್ತಿಗೆದಾರರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜೀವನಾಡಿಯಾಗಿರುವಂತಹ ಕೆಂಪುಕಲ್ಲು ಮತ್ತು ಹೊಯ್ಗೆಯನ್ನು ಸಡನ್ ಆಗಿ ನಿಷೇಧ ಮಾಡಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಬಾಳು ನಾಯಿ ಬಾಳು ಆಗುವಂತೆ ಮಾಡಿದಂತಹ ನಮ್ಮ ಈ ರಾಜ್ಯ ಸರ್ಕಾರದ ಕಠಿಣ ನಿರ್ಧಾರಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷ ಮಂಗಳೂರು ಮಂಡಲದ ವತಿಯಿಂದ ಪ್ರಪ್ರಥಮವಾಗಿ ಧಿಕ್ಕಾರವನ್ನು ನಾವು ಕೂಗುತ್ತಾ ಇದ್ದೇವೆ. ಪೊಲೀಸ್ ಆಯುಕ್ತರಲ್ಲಿ ನಮ್ಮದೊಂದು ಮನವಿ. ಸ್ವಾಮಿ, ತಾವು ಚಿನ್ನದ ಚಮಚವನ್ನು ಬಾಯಲ್ಲಿಟ್ಟುಕೊಂಡು ಹೊರಗೆ ಬಂದವರು. ನಿಮಗೆ ಜನರ ಹಸಿವು, ಕಷ್ಟ, ನೋವು ಏನು ಕೂಡ ನಿಮಗೆ ಗೊತ್ತಿಲ್ಲ. ನಿಮಗೆ ಕೇವಲ ಜನರ ಹೇಗೆ ಜೀವನ ಸಾಗಿಸ್ತಾರೆ, ಈ ಕೆಂಪುಕಲ್ಲು ಮತ್ತು ಹೊಯ್ಗೆಯನ್ನು ನಂಬಿರುವಂತಹ ಜನಗಳು ತಮ್ಮ ಜೀವನವನ್ನು ಯಾವ ರೀತಿ ಸಾಗಿಸ್ತಾ ಇದ್ದಾರೆ, ಅವರು ತಮ್ಮ ದೈನಂದಿನ ಜೀವನಕ್ಕಾಗಿ ದುಡಿದು ಆಯಾಯ ದಿವಸ ಮನೆಗೆ ತಂದು ಜೀವನ ಮಾಡುವವರು. ಅವರ ಜೀವನ ನಡೆಸುವಂತಹ ಸಮಯದಲ್ಲಿ ನೀವು ನಮ್ಮ ದಕ್ಷಿಣ ಕನ್ನಡಕ್ಕೆ ಒಂದು ಪ್ರಪ್ರಥಮವಾಗಿ ಕೋಮುಗಲಭೆಯ ನಿಯಂತ್ರಣವನ್ನು ಮಾಡುವಲ್ಲಿ ದೊಡ್ಡ ಕೆಲಸ ಏನು ಮಾಡಿದಂದ್ರೆ, ಆ ಬಡವರ ಹೊಟ್ಟೆಗೆ ಹೊಡೆಯುವಂತಹ ಕೆಂಪು ಕಲ್ಲು ಮತ್ತು ಹೊಯ್ಗೆಯನ್ನು ನಿಷೇಧ ಮಾಡಿದ್ದು ನಿಮ್ಮ ದೊಡ್ಡ ಸಾಧನೆ. ನೀವು ಯಾವ ಆಧಾರದಲ್ಲಿ ಕೆಂಪುಕಲ್ಲು ಮತ್ತು ಹೊಯ್ಗೆ ಈ ಕಮ್ಯುನಲ್ ಆಕ್ಟಿವಿಟೀಸ್ಗೆ ಉಪಯುಕ್ತ ಆಗುತ್ತದೆ ಅನ್ನೋದನ್ನು ಹೇಗೆ ಹೇಳಿದಿರಿ ಅನ್ನೋದು ನಮಗೆ ಗೊತ್ತಾಗುವುದಿಲ್ಲ. ನಿಜವಾಗಿಯೂ ಇವತ್ತಿನ ದಿನದಲ್ಲಿ ಕೆಂಪುಕಲ್ಲು ಹಾಗೂ ಹೊಯ್ಗೆಯ ಒಂದು ವ್ಯಾಪಾರದಿಂದ ಇಂಥ ಕೋಮುದ್ವೇಷ ಉಂಟಾಗುತ್ತೆ ಅಂದ್ರೆ ಇದು ಯಾರಾದರೂ ಒಂದು ನಗೆ ಮಾಡಲಾಗುವಂತಹ ಒಂದು ಸಂಗತಿ. ಯಾಕೆಂದ್ರೆ ನಮ್ಮ ಇಡೀ ದೇಶದಲ್ಲಿ ಕೋಮುಗಲಭೆಗೆ ಮುಖ್ಯ ಕಾರಣ ಏನಂದ್ರೆ ಡ್ರಗ್ ಮಾಫಿಯಾ ಮತ್ತೆ ಕುಡಿತದ ಚಟ. ಅದು ಎರಡನ್ನು ನೀವು ನಿಲ್ಲಿಸಿದ್ರೆ ಡ್ರಗ್ ಮತ್ತೆ ಮಾದಕ ವ್ಯಸನ ಹಾಗೆ ಕುಡಿತವನ್ನು ನೀವು ಕಂಟ್ರೋಲ್ ಮಾಡೋದಾದ್ರೆ ನಾವು ಎಲ್ಲ ಸಮಾಜದವರು ನಿಮ್ಮೊಟ್ಟಿಗೆ ಎಲ್ಲರೂ ಕೂಡ ನಾವು ಹಿಂದೆ ನಿಂತು ಸಹಕಾರ ಕೊಡ್ತೇವೆ. ನಿಜವಾಗಿಯೂ ಅದನ್ನು ಕಂಟ್ರೋಲ್ ಮಾಡದೆ ಯಾವ ಆಧಾರದಲ್ಲಿ ಕೆಂಪುಕಲ್ಲು ಮತ್ತು ಹೊಯ್ಗೆಯಿಂದ ಇಲ್ಲಿ ಕೋಮುಗಲಭೆ ಆಗುತ್ತದೆ ಅನ್ನೋದನ್ನು ನೀವು ಹೇಳಿದ್ದೀರಾ, ನಮಗೆ ಖಂಡಿತ ಇದು ಯಾರಿಗೂ ಅರ್ಥವಾಗದಂತ ಪರಿಸ್ಥಿತಿ. ಇವತ್ತು ಜನಗಳು ಅದನ್ನೇ ನಂಬಿಕೊಂಡಿದ್ದಾರೆ. ಪ್ರತಿಯೊಬ್ಬನು ಪ್ರತಿಯೊಂದು ವಾಹನವನ್ನು ನಮ್ಮ ಫೈನಾನ್ಸ್ಗಳಿಂದ ಸಾಲವಾಗಿ ಪೂರ್ತಿ ಸಾಲ ಮಾಡಿಕೊಂಡು ಬಂದು ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅವ ಅದಕ್ಕೆ ಕಂತು ಕಟ್ಟಲಾರದೆ ಕದಮಡಿಸ್ತಾ ಇದ್ದಾನೆ. ಮುಂದಿನ ದಿನಗಳಲ್ಲಿ ಹೋಟೆಲ್ ಉದ್ಯಮ ಆಗಿರ್ಬೋದು, ಒಬ್ಬರು ಹೋಟೆಲ್ನ ಉದ್ಯಮಿ ಹೇಳಿದ್ರು ನನ್ನ ಹತ್ರ, ನನಗೆ ಹದಿಮೂರು ಸಾವಿರ ವ್ಯಾಪಾರ ಇತ್ತು, ಈಗ ಕೇವಲ ಎರಡು ಸಾವಿರ ವ್ಯಾಪಾರ ಮಾತ್ರ ಬರ್ತದೆ ಅಂತ. ಅವ ಹೇಗೆ ಜೀವನವನ್ನು ಮಾಡ್ತಾನೆ? ಅದೇ ರೀತಿ ಪ್ರತಿಯೊಂದು ವಿಭಾಗದಲ್ಲೂ ಕೂಡ ಯಾವುದೇ ಉದ್ಯಮ ಆಗಿರ್ಬೋದು, ಎಲ್ಲ ಕಲ್ಲು ಹೊಯ್ಗೆ ಕಟ್ಟಡದ ಕೆಲಸವನ್ನು ಅನುಸರಿಸಿ ಆ, ಆಗುವಂತ ಕೆಲಸಗಳು, ಅದರಲ್ಲಿ ಸಹ ಜನರ ಸಂಕಷ್ಟ ಹೇಳತೀರಾಗಿದೆ. ನೀವು ಯಾವುದೇ ನಿಷೇಧ ಮಾಡುವುದಾದರೂ ಆ ಸರ್ಕಾರಕ್ಕೆ ಅದನ್ನು ಮನದಟ್ಟು ಮಾಡಿ ಅದನ್ನು ಸಕ್ರಮಗೊಳಿಸಿ ಒಂದು ಎರಡು ಮೂರು ತಿಂಗಳ ಅವಕಾಶವನ್ನಾದರೂ ಆ ಕೆಲಸದವರಿಗೆ ಅಥವಾ ಗಣಿ ಆ, ಮಾಲೀಕರಿಗೆ, ಆ ಕಲ್ಲು ಉದ್ಯಮದವರಿಗೆ, ಹೊಯ್ಗೆಯವರಿಗೆ ಕೊಡಬೇಕಿತ್ತು. ಆ ಮೂರು ತಿಂಗಳ ಅವಕಾಶದಲ್ಲಿ ಸರ್ಕಾರಕ್ಕೆ ಅದನ್ನು ಸಕ್ರಮಗೊಳಿಸುವಂತ ಒಂದು ದಿಟ್ಟ ನಿರ್ಧಾರವನ್ನು ನೀವು ಕೂಡ ಹೇಳಬೇಕು. ಅದನ್ನು ಕೂಡ ಹೇಳದೆ ಸಡನ್ ಆಗಿ ನಿಲ್ಲಿಸಿದ್ರಿಂದ ಇವತ್ತು ನಾವು ತುಂಬಾ ನಿಂದೆಗೀಡಾಗಿದ್ದೇವೆ. ಮೊದಲಾಗಿ ರಾಜ್ಯ ಸರ್ಕಾರ ಮೊದಲೇ ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿಯನ್ನು ತಾತ್ಸಾರವಾಗಿ ನೋಡ್ತಾ ಇದೆ. ಏನಂದ್ರೆ ಇಲ್ಲಿ ನಮ್ಮ ಪಕ್ಷದ ಎಂ ಎಲ್ ಎಗಳಿಲ್ಲ, ಎಲ್ಲ ಬಿಜೆಪಿ ಪಕ್ಷದವರಿದ್ದಾರೆ. ಈ ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯನ್ನು ಒಂದು ನಮ್ಮ ರಾಜ್ಯದ ಬೇರೆ ಅಂಗವಾಗಿ ರಾಜ್ಯ ಸರ್ಕಾರ ನೋಡ್ತಾ ಇದೆ. ಇಲ್ಲಿಯ ಜನರು ಕಷ್ಟವನ್ನು ಅನುಭವಿಸಬೇಕಂದ್ರೆ ಉದ್ದೇಶಪೂರ್ವಕವಾಗಿ ಈಗ ಸರ್ಕಾರವು ಈ ಹೊಯ್ಗೆ ಮತ್ತು ಕಲ್ಲನ್ನು ನಿಷೇಧಿಸಿದೆ ಅನ್ನೋದು ಈಗ ಎಲ್ರಿಗೂ ತಿಳಿದಂತಹ ವಿಷಯವಾಗಿದೆ. ನಾವು ಕೂಡ ಏನೋ ಒಂದೆರಡು ತಿಂಗಳಲ್ಲಿ ಸರಿಯಾಗಬಹುದು ಅನ್ನುವ ದೃಷ್ಟಿಯಿಂದ ಸೈಲೆಂಟ್ ಆಗಿ ಇದ್ದೆವು. ಆದರೆ ಇದು ಇನ್ನೂ ಕೂಡ ಸರ್ಕಾರದವರು ಇದನ್ನು ಅಧಿಕೃತವಾಗಿ ಚಾಲನೆ ಮಾಡುವ ಹಾಗಿಲ್ಲ. ಆದ್ದರಿಂದ ಈ ಕೆಲಸ ಕಾರ್ಮಿಕರ ಕಷ್ಟವನ್ನು ನೋಡದೆ ನಮ್ಮ ಭಾರತೀಯ ಜನತಾ ಪಕ್ಷವು ಇವತ್ತು ಬೀದಿಗೆ ಇಳಿದು ಹೋರಾಟ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಮ್ಮ ಎಲ್ಲ ಕೆಲಸ ಕಾರ್ಮಿಕರಿಗೆ ಆದಷ್ಟು ಬೇಗ ಈ ಒಂದು ಕಲ್ಲನ್ನು ಇಟ್ಟಿಗೆಯ ಮಾದರಿಯಲ್ಲಿ ಸರಳೀಕರಣಗೊಳಿಸಿ ಆದಷ್ಟು ಬೇಗ ಇದರ ಪರವಾನಗಿಯನ್ನು ಕೊಟ್ಟು ಆ ಕಾರ್ಮಿಕರಿಗೆ ಕೆಲಸ ಮಾಡುವಂತಹ ಅವಕಾಶವನ್ನು ಕೊಡಬೇಕು. ಇಲ್ಲದಿದ್ದರೆ ನಮ್ಮ ಈ ದಕ್ಷಿಣ ಕನ್ನಡ ಅಭಿವೃದ್ಧಿಯಲ್ಲಿ ಕುಂಠಿತವಾಗುವುದು ಖಂಡಿತ ಆ, ಸಾಧ್ಯವಾಗಿಲ್ಲ. ಆದ್ದರಿಂದ ಈ ದಕ್ಷಿಣ ಕನ್ನಡವನ್ನು ಉಳಿಸಿಕೊಳ್ಳುವಲ್ಲಿ ತಾವು ಆದಷ್ಟು ಬೇಗ ಇದನ್ನು ಪ್ರಾರಂಭ ಮಾಡಬೇಕು. ಇಲ್ಲದೇ ಇದ್ದರೆ ಮುಂದೆ ನಮ್ಮ ಕಟ್ಟಡ ಕಾರ್ಮಿಕರು, ಕೂಲಿ ಕಾರ್ಮಿಕರು ಯಾವುದೇ ಆತ್ಮಹತ್ಯೆ ಮಾಡಿಕೊಂಡ್ರು ಅದಕ್ಕೆ ನೇರ ಹೊಣೆ ನಮ್ಮ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಜನಗಳು ಈಗಾಗಲೇ ಗಾಡಿಗಳ ಕಂತು ಕಟ್ಟಲಾರದೆ, ಮಕ್ಕಳ ಫೀಸನ್ನು ಒದಗಿಸಲಾರದೆ, ಮಕ್ಕಳ ಶಾಲೆ ಶುರುವಾಗಿದೆ, ಎಲ್ಲರೂ ಸಂಕಷ್ಟದಲ್ಲಿದ್ದಾರೆ. ಪ್ರತಿಯೊಂದು ಕಾರ್ಮಿಕರ ಸಮಸ್ಯೆಯನ್ನು ಆದಷ್ಟು ಬೇಗ ಪರಿಹರಿಸಿ ಆದಷ್ಟು ಬೇಗ ಜನಗಳಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ರಾಜ್ಯ ಸರ್ಕಾರದಲ್ಲಿ ವಿನಂತಿಯನ್ನು ಮಾಡುತ್ತಾ, ಈ ನಿಟ್ಟಿನಲ್ಲಿ ಇನ್ನು ಶೀಘ್ರವೇ ಈ ಪರವಾನಗಿಯನ್ನು ನೀಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷವು ಕಲ್ಲಿನ ಕೋರೆ ಮಾಲೀಕರ ಕಲ್ಲಿನ ವಾಹನದ ಮಾಲೀಕರೊಂದಿಗೆ, ಹೊಯ್ಗೆ ಮಾಲೀಕರೊಂದಿಗೆ ಸೇರಿ ಬೃಹತ್ ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಳ್ತಂತ ಹೇಳಿ ಹೇಳುತ್ತಾ, ಮುಂದೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಈ ಕೆಂಪುಕಲ್ಲನ್ನು ಇಟ್ಟಿಗೆಯ ರೂಪಾಂತರವಾಗಿ ಪರಿವರ್ತಿಸಬೇಕೆಂದು ಉಗ್ರವಾಗಿ ನಾವು ಈ ಸಮಯದಲ್ಲಿ ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್, ಜೈ ಶ್ರೀರಾಮ್.
ವಂದನೆಗಳು ಸಭೆಯನ್ನು ಮಾತಾಡಿದ ಮಂಡಲ ಅಧ್ಯಕ್ಷರಿಗೆ. ಮುಂದಕ್ಕೆ ಈ ಪ್ರತಿ ಈ ಪ್ರತಿಭಟನೆಯ ಮನವಿಯನ್ನ ತಹಸೀಲ್ದಾರರ ಮುಖಾಂತರ ಮುಖ್ಯಮಂತ್ರಿಗೆ ನೀಡುವರಿದ್ದೇವೆ. ಮುಂದಕ್ಕೆ ಧನ್ಯವಾದ ಸಮರ್ಪಣೆ ಮಂಡಲದ ಉಪಾಧ್ಯಕ್ಷರಾದ ರವಿಶಂಕರ್ ಅವರಿಂದ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ.
ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇಂದು ಈ ಭಾಗದಲ್ಲಿ ನಡೆದಿರುವಂತಹ ಈ ಒಂದು ಪ್ರತಿಭಟನಾ ಸಭೆಯನ್ನು ನಡೆಸಿಕೊಂಡಂತಹ ಮಂಗಳೂರು ಮಂಡಲದ ಅಧ್ಯಕ್ಷರಾದಂತಹ ಜಗದೀಶ್ ಆಳ್ವ ಇವರಿಗೆ ವಂದನೆ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಪ್ರತಿಭಟನೆಯಲ್ಲಿ ಪ್ರಮುಖ ಭಾಗಿಯಾಗಿ ಮಾತಾಡಿದಂತಹ ನಮ್ಮೆಲ್ಲ ನಾಯಕರಾದಂತಹ ಅರುಣ್ ಕುಮಾರ್ ಗುತ್ತಿಲ ಇವರಿಗೆ ಕೂಡ ವಂದನೆ ಅರ್ಪಿಸ್ತಾ ಇದ್ದೇನೆ. ಮಂಗಳೂರು ಮಂಡಲದ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಮೋಹನ್ ರಾಜ್ ಹಾಗೂ ದಯಾನಂದ ಕಂಬಳಿ ಇವರಿಗೆ ಕೂಡ ವಂದನೆ ಅರ್ಪಿಸ್ತಾ ಇದ್ದೇನೆ. ಜಿಲ್ಲೆಯ ಉಪಾಧ್ಯಕ್ಷರಾದ ಶ್ರೀ ರವೀಂದ್ರ ಶೆಟ್ಟಿ ಉಳಿಯೋಟು ಇವರಿಗೆ ಕೂಡ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಜಿಲ್ಲೆಯ ಹಕ್ಕಡಪುರ ಉಪಾಧ್ಯಕ್ಷರಾದ ಸಂತೋಷ್ ಕುಮಾರ್ ಗೋಳಿಯ ಇವರಿಗೆ ಕೂಡ ವಂದನೆ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಹಿರಿಯರಾದಂತಹ ಸೀತಾರಾಮ್ ಬಂಗೇರ ಹಾಗೂ ಲಲಿತಾ ಸುಂದರ್ ಇವರಿಗೆ ಕೂಡ ವಂದನೆಗಳು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಮಂಗಳೂರು ಮಂಡಲದ ಎಲ್ಲಾ ಪದಾಧಿಕಾರಿಗಳು, ಜಿಲ್ಲೆಯ ಪದಾಧಿಕಾರಿಗಳು, ಮೋರ್ಚಾದ ಅಧ್ಯಕ್ಷರು, ಪದಾಧಿಕಾರಿಗಳು, ಆ, ಮುಖ್ಯವಾಗಿ ಕೋರೆಯ ಆ, ದಣಿಗಳು ಹಾಗೂ ಕಾರ್ಮಿಕರು, ಮೇಸ್ತ್ರಿ ವರ್ಗದವರು, ಕಾರ್ಮಿಕ ವರ್ಗದವರು ಎಲ್ಲರಿಗೂ ಕೂಡ ಪ್ರೀತಿಯ ವಂದನೆ ಅರ್ಪಿಸ್ತಾ, ಮತ್ತೊಮ್ಮೆ ಈ ಭಾಗದಲ್ಲಿ ಇನ್ನಷ್ಟು ಉಗ್ರವಾದ ಪ್ರತಿಭಟನೆ ಮಾಡಲು ಅವಕಾಶ ಮಾಡಿಕೊಡದಂತೆ ಸರ್ಕಾರ ಕೂಡಲೇ ಈ ಒಂದು ಧೋರಣೆಯನ್ನು ನಿಲ್ಲಿಸಿ ಆದಷ್ಟು ಬೇಗ ಗಣಿಗಾರಿಕೆ ಆರಂಭಿಸಬೇಕಾಗಿ ವಿನಂತಿಯನ್ನು ಮಾಡ್ತಾ, ಎಲ್ಲ ಬಹಳಷ್ಟು ಮಂದಿ ಕಾರ್ಮಿಕರಿಗೆ ಬಂದಿರ್ತಾರೆ, ಅವರಿಗೆ ಕೂಡ ಪ್ರಮುಖವಾಗಿ ವಂದನೆ ಅರ್ಪಿಸ್ತಾ ಇದ್ದಾರೆ. ಅದೇ ರೀತಿ ಮಾಧ್ಯಮದ ಮಿತ್ರರಿಗೂ ಆರಕ್ಷಕ ಠಾಣೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಮುಂದಕ್ಕೆ ಪದಾಧಿಕಾರಿಗಳು ಹಾಗೂ ವಿವಿಧ ಮೋರ್ಚಾದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಒಮ್ಮೆ ಕಚೇರಿಗೆ ಬರಬೇಕಂತ ಎಲ್ಲರಲ್ಲಿ ಮನವಿ.